ಪೆಟ್ರೋಲ್ ಸುರ್ಕೊಂಡು ಸಾಯೋದಕ್ಕೂ ತಯಾರಾಗಿದ್ದೀವಿ. ಪೆಟ್ರೋಲ್ ತಂದು ಇಟ್ಕೊಂಡಿದೀವಿ ಆಲ್ರೆಡಿ ನಾವಿವಾಗ. ಅವ್ರೇನ್
ಬೇಕು ಅನುದಾನ ಬೇಕು, ಉಳಿಯಲೇಬೇಕು, ಕನ್ನಡ ಶಾಲೆಗಳು ಉಳಿಯಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ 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 ಅನ್ಯಾಯ. ಬೇಕೇ ಬೇಕು, ಅನುದಾನ ಬೇಕು ಬೇಕು. ಶಿಕ್ಷಣ ಮಂತ್ರಿಗಳು ಶಿಕ್ಷಣ ಮಂತ್ರಿಗಳು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅನುದಾನ ಬೇಕು, ಬೇಕೇ ಬೇಕು, ಅನುದಾನ ಬೇಕು.
ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಪ್ರಾರಂಭವಾದಂತಹ ಕನ್ನಡ ಶಾಲೆಗಳ ಅನುದಾನಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಬಂದಾಗ್ಲೇ ಎರಡು ದಿನ ಆಯ್ತು. ಮನೆಯಲ್ಲಿ ಗಂಡ್ರು ಮಕ್ಕಳು ಎಲ್ಲರನ್ನು ಬಿಟ್ಟು ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಆದ್ರೆ ಯಾರೂ ನಮ್ ನೋವಿಗೆ ಸ್ಪಂದಿಸ್ತಾ ಇಲ್ಲ. ಆದ್ರಿಂದ ಘನತೆವೆತ್ತ ಸರ್ಕಾರ ಹಾಗೂ ಮಾನ್ಯ ಶಿಕ್ಷಣ ಸಚಿವರು ನಮ್ಮ ಬೇಡಿಕೆಗಳನ್ನ ಆಲಿಸಿ ಆದಷ್ಟು ಬೇಗನೆ ನಮಗೆ ಪರಿಹಾರವನ್ನ ನೀಡ್ಬೇಕಂತ ಕೇಳ್ಕೊಳ್ತೀವಿ. ಅದಾಗದೇ ಇದ್ದ ಪಕ್ಷದಲ್ಲಿ ಇವತ್ ನಾವು ಪೆಟ್ರೋಲ್ ಪೆಟ್ರೋಲ್ ಸಮೇತ ಬಂದಿದ್ದೀವಿ. ಏನ್ ಮಾಡೋದಿಕ್ಕೂ ತಯಾರಾಗಿದ್ದೀವಿ ನಾವು. ಪೆಟ್ರೋಲ್ ಸುರ್ಕೊಂಡು ಸಾಯೋದಕ್ಕೂ ತಯಾರಾಗಿದ್ದೀವಿ. ಪೆಟ್ರೋಲ್ ತಂದು ಇಟ್ಕೊಂಡಿದೀವಿ ಆಲ್ರೆಡಿ ನಾವಿವಾಗ. ಅವ್ರೇನಾದ್ರೂ ನಮ್ಮ ಮನವಿಗೆ ಒಂದ್ ಗಂಟೆ ಒಳಗಾಗಿ ಸ್ಪಂದಿಸದೆ ಹೋದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು. ಈ ಬಿಸಿಲಲ್ಲಿ ನಮ್ಗೆ ಎರಡು ದಿನ ಕುಂತು ಕುಂತು ಆವಾಗ್ಲೇ ಇಬ್ರು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಇವತ್ತೆಷ್ಟು ಜನ ಹೋಗ್ತಾರೋ ಗೊತ್ತಿಲ್ಲ. ಅದಕ್ಕೆಲ್ಲ ನೇರವಾಗಿ ನೀವೇ ಹೊಣೆಗಾರರಾಗ್ತೀರಿ. ಅಹೋರಾತ್ರಿಯಿಂದ ಇಲ್ಲೇ ಧರಣಿ ಮಾಡ್ತಾ ಇದೀವಿ ನಾವು. ಆದ್ರೂ ಕೂಡ ನಮ್ಮನ್ನ ಯಾರು ಕೇಳಿಲ್ಲ ಇಲ್ಲಿವರೆಗೂ ಬಂದು. ಅದ್ ನಮ್ಮ ಸಮಸ್ಯೆಗಳಿಗೆ ನೀವ್ ಯಾರು ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ತೀರಾ ಅಂತಾನೆ ನಮ್ಗೆ ಅರ್ಥ ಆಗ್ತಿಲ್ಲ. ಅದಕ್ಕೆ ನಾವ್ ಇವತ್ ಏನಾದ್ರೂ ಆಗ್ಲಿ ಇವತ್ತು ಅನಿರ್ದಿಷ್ಟವಾದಿ ಹೋರಾಟವನ್ನ ನಾವು ಮುಂದುವರಿಸ್ತಾ ಇದ್ದೀವಿ. ಅದು ಎರಡ್ ದಿನ ಹೋಗ್ಲಿ ನಾಲ್ಕ್ ದಿನ ಹೋಗ್ಲಿ ನಾವ್ ಇಲ್ಲಿಂದ ಹೇಳೋದಿಲ್ಲ. ನಮ್ಗೆ ನ್ಯಾಯ ಸಿಗೋವರೆಗುನು ನಾವು ಇಲ್ಲೇ ಇರ್ತೀವಿ. ನನ್ನ ಹೆಸರು ರೂಪಾ ಉಣಜಿಕೆರೆ ಶೆಟ್ರ ಅಂತ, ಗಜೇಂದ್ರಗಡ ತಾಲೂಕು, ಸೂಡಿ, ಗದಗ್ ಡಿಸ್ಟಿಕ್.
ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಪ್ರಾರಂಭವಾದ ಅನುದಾನ ರಹಿತ ಕನ್ನಡ ಪ್ರಾಥಮಿಕ ಪ್ರೌಢ ಹಾಗೂ ಶಾಲಾ ಕಾಲೇಜುಗಳ ನೇತೃತ್ವದ ಎರಡನೇ ದಿನದ ಸತ್ಯಾಗ್ರಹ ಉಪವಾಸ ಸತ್ಯಾಗ್ರಹ ಇಂದು ಪ್ರಾರಂಭವಾಗಿದೆ. ನಿನ್ನೆಯ ದಿನ ಸುಮಾರು ನಾವು ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಅನುದಾನ ರಹಿತ ಶಾಲಾ ಶಿಕ್ಷಕರು ಅನುದಾನ ಬೇಡಿಕೆಗಾಗಿ ಅಹೋರಾತ್ರಿ ಉಪವಾಸ ಸತ್ಯ ಉಪವಾಸ ಸತ್ಯಾಗ್ರಹವನ್ನು ಮಾಡಿ ಮಾಡುತ್ತಿದ್ದೇವೆ. ಆದರೂ ಈ ಸರ್ಕಾರ ಆಗಲಿ ಜನಪ್ರತಿನಿಧಿಗಳಾಗಲಿ ಯಾವುದೇ ರೀತಿಯಾಗಿ ನಮ್ಗೆ ಸಹಾಯ ಸಹಕಾರವನ್ನು ನೀಡಿಲ್ಲ. ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಸುಡು ಬಿಸಿಲಿನಲ್ಲಿ ಸಹ ನಾವು ಹೋರಾಟವನ್ನು ಮಾಡುತ್ತಿದ್ದೆ. ಸುಮಾರು ನೂರ ನೂರ ಐವತ್ತು ಜನ ಮಹಿಳಾ ಶಿಕ್ಷಕರು ಸಹ ನಮ್ಮಲ್ಲಿ ಭಾಗವಹಿಸಿದ್ದಾರೆ. ರಾತ್ರಿ ಸಹ ಕೊರೆಯುವ ಚಳಿಯಲ್ಲಿ ಸಹ ನಾವು ಈ ಧರಣಿಯನ್ನು ಮಾಡ್ತಿದ್ದೇವೆ. ಅಟ್ಲೀಸ್ಟ್ ಜಿಲ್ಲಾಧಿಕಾರಿ ಕಚೇರಿ ಒಳಗ ಆ ಮಹಿಳೆಯರಿಗೆ ಮೂಲಭೂತ ಸೌಕರ್ಯವನ್ನು ಸಹ ಒದಗಿಸುವುದಲ್ಲಿ ಸರ್ಕಾರ ವಿಫಲವಾಗಿದೆ. ಸುಮಾರು ಮೂವತ್ತು ವರ್ಷಗಳ ಬೇಡಿಕೆ. ನಿನ್ನೆ ದಿನ ನಾವು ಅಹೋರಾತ್ರಿ ಉಪವಾಸ ಮಾಡಿದ ಸಂದರ್ಭದಲ್ಲಿ ನಮಗೆ ತುಂಬಾ ಜ್ವರ ಕಾಣಿಸಿಕೊಂಡು ರಾತ್ರಿ ತುರ್ತು ವಾಹನವನ್ನು ಕರೆಸಿಕೊಂಡು ಮೆಗ್ಗಾನ್ ಆಸ್ಪತ್ರೆ ಒಳಗೆ ಅಡ್ಮಿಟ್ ಆಗಿದ್ದೇವೆ. ಅಲ್ಲಿರ್ತಕ್ಕಂಥ ವೈದ್ಯರು ನೀವು ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ನೀವು ರೆಸ್ಟ್ ಮಾಡ್ಬೇಕಂದ್ರೆ ನಾವು ರೆಸ್ಟ್ ಮಾಡೋ ಮಾತೇ ಇಲ್ಲ, ನಾವು ಉಪವಾಸ ಸತ್ಯಾಗ್ರಹ ಇಂದು ಸಹ ನಾನು ಮಾಡುತ್ತಿದ್ದೇನೆ. ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಅನುದಾನ ರಹಿತ ಶಾಲಾ ಶಿಕ್ಷಕರಿಗೆ ಅನುದಾನವನ್ನು ನನ್ನಿಂದ ಸಿಗಲಿ ಅಂತಂದೇಳಿ ನಾವು ಇವತ್ತೂ ಸಹ ಎರಡನೇ ದಿನ ಉಪವಾಸ ಸತ್ಯಾಗ್ರಹವನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಿದ್ದೇವೆ. ಒಂದು ವೇಳೆ ಇವತ್ತಿನ ದಿನ ಈ ಒಂದು ಉಪವಾಸ ಸತ್ಯಾಗ್ರಹದಲ್ಲಿ ಯಾರಿಗಾದ್ರೂ ಏನಾದ್ರೂ ಅಸ್ತವ್ಯಸ್ತವಾಗಿ ಅಕಾಲಿಕವಾಗಿ ಮರಣ ಹೊಂದಿದ್ರೆ ಅದಕ್ಕೆ ಸರ್ಕಾರ ನೇರವಾದ ಜವಾಬ್ದಾರಿಯನ್ನು ಹೊಂದಿರ್ತದೆ. ಕೂಡಲೇ ಇದಕ್ಕೆ ಪ್ರ- ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಶಿಕ್ಷಣ ಸಚಿವರು ನಮ್ಮ ಸಮಸ್ಯೆವನ್ನ ಆಲಿಸಿ ಬಗೆಹರಿಸಿ, ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಎಷ್ಟು ವರ್ಷ ಆಗುತ್ತೋ, ನಾವು ಇಷ್ಟು ವರ್ಷ ಅಂತ ಇಲ್ಲ, ಇಲ್ಲಿಂದ ಇಲ್ಲಿವರೆಗೆ ಅನುದಾನವನ್ನ ವಿಸ್ತರಣೆ ಮಾಡ್ತೀವಿ ಅಂತಂದೇಳಿ ಒಂದು ಲಿಖಿತ ರೂಪದಲ್ಲಿ ನಮ್ಗೆ ನೀಡಿದ್ದೇ ಆದಲ್ಲಿ ನಾವು ಇವತ್ತ ಈ ಹೋರಾಟದಿಂದ ಬಿಡುಗಡೆ ಹೊಂದಿ ನಮ್ಮ ನಮ್ಮ ಊರುಗಳಿಗೆ ನಾವು ಸೇರ್ಕೊಂತೀವಿ ಅಂತಂದೇಳಿ ನಾ ಈ ಸುದ್ದಿವಾಹಿನಿ ಮೂಲಕ ನಾನು ಮನವಿಯನ್ನು ಮಾಡುತ್ತಿದ್ದೇನೆ. ಜೈ ಕರ್ನಾಟಕ ಮಾತೆ. ನಮ್ಮ ಹೆಸರು ನಾಗೇಶ್ ಹೊಸಮಠ, ಗದಗ ಡಿಸ್ಟಿಕ್, ಮುಂಡ್ರಿಗಿ ತಾಲೂಕು.